Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬಂದು ಶುಕ್ರವಾರದ ವ್ಲಾಗು. ಇವತ್ತು ಬಂದು ಬೆಳಗ್ಗೆ ಟಿಫನ್ಗೆ ಶಾವಿಗೆ ಉಪ್ಪಿಟ್ಟು ಮತ್ತು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ರಿಯಂಗೆ ಲಂಚ್ಗೆ ಕೊಡಬೇಕು, ಅದರಿಂದ ಮಾಡ್ತಾಯಿದ್ದೀನಿ ಎರಡು ಟಿಫನು. ಖಾರ ಇಷ್ಟಪಡಲ್ಲ ಮಕ್ಕಳು, ಸ್ವೀಟ್ ಅಂದರೆ ಇಷ್ಟಪಡ್ತಾರೆ ಅಂದ್ಬಿಟ್ಟು ಎರಡೆರಡು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಮಗೆ ಗುಡ್ ಫ್ರೈಡೇ ಬರೋ ತನಕ ಈಗ 40 ಡೇಸು ಅಂತ ನಾವು ಮಾಡ್ತೀವಿ. ಈಗ ಶುಕ್ರವಾರ ಶುಕ್ರವಾರ ಚರ್ಚಲ್ಲಿ ಶಿಲ್ಬೆ ಹಾದಿ ಅಂತ ಮಾಡ್ತಾರೆ. ಅಂದರೆ 14 ಫೋಟೋ ಇರುತ್ತೆ. ಆ ಫೋಟೋ ಸುತ್ತ ನಾವು ಪ್ರೇಯರ್ ಮಾಡ್ಕೊಂಡು ಬರಬೇಕು ಒಂದೊಂದು ಕಡೆನೂ ನಿಂತು ನಿಂತು. ಅಂದರೆ ನಮ್ಮ ಜೀಸಸ್ಸು ಕಷ್ಟಪಟ್ಟಿರೋ ಫೋಟೋಸ್ ಎಲ್ಲ ಹಾಕಿರ್ತಾರೆ. ಅದು 14 ಸ್ಥಳ ಅಂತ. ಅಂದರೆ ಬೆಳಗ್ಗೆ 10 ಗಂಟೆಗೆ ಇರುತ್ತೆ, ಕೊಂಕಣಿ ಭಾಷೆಯಲ್ಲಿರುತ್ತೆ. ಹೋಗಿ ನಾನು ಬೆಳಗ್ಗೆ ಹೋಗಿ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಮೊದಲು ಸಾಯಂಕಾಲ ಹೋಗ್ತಾಯಿದ್ದು ತಮಿಳಿಗೆ, ಅದು ತುಂಬ ರಶ್ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆನೇ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. 1 ಅವರ್ ಇರುತ್ತೆ ಅಷ್ಟೇ, ಅದು ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಅದಕ್ಕೆ ಆರ್ಯಾನು ಕಳಿಸ್ಲಿಲ್ಲ ಇವತ್ತು ಸ್ಕೂಲ್ಗೆ. ನಾನು ಆರ್ಯಾನೇ ಹೋಗ್ತೀವಿ ಚರ್ಚ್ಗೆ. ಅವಳು ನಮ್ಮ ರಿಯಾನು ಸ್ಕೂಲ್ಗೆ ಹೋಗಲ್ಲ, ನಾನು ಲೀವ್ ಹಾಕ್ತೀನಿ ಅಂತ ಹೇಳ್ತಾಯಿದ್ಲು. ಎಕ್ಸಾಮ್ ಟೈಮು ಓದಿಸ್ತಾ ಇರ್ತಾರೆ ಅಂದ್ಬಿಟ್ಟು ಕಳಿಸ್ಬಿಟ್ಟೆ. ಇನ್ನೇನು 18ನೇ ತಾರೀಕು ತನಕ ಮಾತ್ರ ಇರುತ್ತೆ ಸ್ಕೂಲು. ಆಮೇಲೆ ಎಕ್ಸಾಮ್ ಆದಮೇಲೆ ಲೀವ್ ಕೊಡ್ತಾರೆ 2 ಮಂತು. ಅದರಿಂದ ಹೋಗ್ಬಿಟ್ಟು ಬಾ, ಲೀವ್ ಏನು ಬೇಡ ಅಂತ ಕಳಿಸಿದ್ದೀನಿ. ಆರ್ಯ ಮಾತ್ರ ಬರ್ತಾನೆ ನನ್ನ ಜೊತೆ. ಅದಕ್ಕೆ ಬೇಗ ಬೇಗ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು 10 ಗಂಟೆ ಒಳಗಡೆ ಅಲ್ಲಿರಬೇಕು ಚರ್ಚಲ್ಲಿ. ಈ ಟೈಮಲ್ಲಿ ನಾವು ಉಪವಾಸ ಇರೋರು ಇರ್ಬೋದು, ಮಾಂಸ ಎಲ್ಲ 40 ಡೇಸು ತಿಂದೇ ಇರೋರು ಇರ್ತಾರೆ, ಇಲ್ಲ ಶುಕ್ರವಾರ ಮಾತ್ರ ತಿಂದೇ ಇರೋರು ಇರ್ತಾರೆ. ನಾವು ಶುಕ್ರವಾರ ಮಾತ್ರ ತಿನ್ನಲ್ಲ ಗುಡ್ ಫ್ರೈಡೇ ಬರೋ ತನಕ.
Next ಪಾತ್ರೆ ಎಲ್ಲ ವಾಶ್ ಮಾಡೋದ ಅಂತ ಮಾಡ್ಕೊತಾ ಇದ್ದೀನಿ. ಬೇಗ ಬೇಗ ಇದನ್ನು ಮುಗಿಸ್ಬಿಟ್ಟು ಚರ್ಚ್ಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಈಗ ಚರ್ಚ್ಗೆ ಹೋಗ್ತಾ ಇದ್ದೀವಿ ನಾನು ಆರ್ಯ. ನೋಡಿ, ಚರ್ಚಿಗೆ ಬಂದಿದ್ದೀವಿ ಈಗ. ಆರ್ಯ ಸೈಲೆಂಟಾಗಿ ಕೂತಿದ್ದಾನೆ, ಇನ್ನೂ ಜನ ಸೇರಿಲ್ಲ, ಸ್ವಲ್ಪ ಸ್ವಲ್ಪ ಜನ ಬಂದಿದ್ದಾರೆ. ತುಂಬ ತಮಿಳಿಗೇನೆ ಜಾಸ್ತಿ ಜನ ತುಂಬೋದು, ಬೇರೆ ಭಾಷೆಗೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ ಈ ಚರ್ಚಲ್ಲಿ. ಅಲ್ಲಿ ಫೋಟೋ ಸುತ್ತ ಕಾಣಿಸ್ತಾ ಇದೆಯಲ್ಲ, 14 ಫೋಟೋ, ಆ ಫೋಟೋ ಮುಂದೆನೇ ನಿಂತು ಪ್ರೇಯರ್ ಮಾಡೋದು ನಾವು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.